ಹ್ಞೂ ನೀಲ, ನಾವನ್ನ ಇಲ್ಲೇ ಕಟ್ಟಿಗೆ ಇಲ್ಲೇ ಗಾಳಿಗೆ ಆರಕ್ಕೆ ಬರ್ತೇನೆ. ಇವ್ನ ಬಿಸಿಲಿಗೆ ಇಲ್ಲೇ ಒಣಗೋಲಕ್ಕ ಸ್ವಲ್ಪ ಹಸಿ ಅದಾವ ಇವು. ಇವನ್ನ ಕಟ್ಬಿಡುವ ನಿಧಾನ ಅಲ್ಲಿ ಒಳಗೆ. ಹ್ಞೂ ಅಕ್ಕ, ಆತ ಒಗದ್ ಬಾಕ ನೀನು, ಏನ್ರ ತಿನ್ನಕ್ಕೆ ಮಾಡ್ತೀನಕ್ಕ. ಇವ ಏನಾರ ಅನ್ನ ಸಾರು ಉಣ್ಣೋಣಂತ ಬಿಡು. ಈಗ ಗಂಡ್ ಮಕ್ಳು ಬಂದ್ರೆ ಅವ್ರು ಏನಾರ ತಿನ್ನಕ್ಕೆ ಮಾಡಂದ್ರೆ ಬಿಸಿದ್ ಮಾಡ್ಕೊಡೋಣಂತ. ಇಲ್ಲ ತಂದ್ರೆ ಒಟ್ಟು ಅನ್ನ ಸಾರು ಉಂಡ್ ಬಿಡು ಬಿಡ ಇವ. ಏನು ಹಸು ಇಲ್ಲ, ರೊಟ್ಟಿನೇ ತಿಂದು ಬಂದೇವಿ. ಹ್ಞೂ ಅಕ್ಕ, ಕೇವಂತ ಅಕ್ಕ, ಈ ಮಾಮಾರು ಇವ್ರು ಬರ್ತಾರಲ್ಲ ಹೊಲ್ದಾಗಿಂದ. ಹೋಬ್ ಹೋಬ್ ಅಕ್ಕ, ಒಗದಕ್ಕೆ ಬಾಕ ಅವನಲ್ಲೇ ಕೈಕಾಲ್ ಮರ ತಗೊಂಬಂದ್ ಬಿಡಕ್ಕ. ಹ್ಞೂ ಬಂದೆ. ಹೋಬ್ ಎಲ್ಲ ಯವ್ವ, ಸಾಕು ಸಾಕಿ ಹೋತ್ ನೋಡು. ಕಟ್ಟಿಗೆ ಜಗ್ ಗೊಲು ಇರ್ತಾವ ಯವ್ವ. ಅತ್ತಿಯಾರ ಉಂಡ್ರೆ ನಿಲ್ಲ, ಒಬ್ರ ಆಗಿ ಉಣ್ಣೋದೇ ಇಲ್ಲ ಅವ್ರು. ಕಮಲವಾರ ಇನ್ನೂ ಬಂದಿಲ್ಲ ನೋಡು, ಎಷ್ಟು ತಡ ಆತು. ಅತ್ತಿಯಾರ ಇಲ್ಲ, ಕಮಲವ್ ಬಂದಂಗ ಆತ್ ನೋಡು. ಈಗ ನೆನಸ್ಕೊಂತ ಕುಂತೆ ಬಂದ್ ನೋಡು. ಬಾ ಯವ್ವ ಒಳಗೆ. ಅತ್ತಿಯಾರ ಊಟ ಮಾಡಿದ್ರಿ ಇಲ್ಲ? ಯವ್ವ, ಏನು ಒಂದು ರೊಟ್ಟಿ ತಿಂದಿ ಬಿಡ. ನಾ ಏನು ಒಬ್ಬೇಕೆ ಯಾರನ್ನೇ ಊಟನ ಹೋಗ್ಲಿಲ್ಲ ಕಮಲವ್ವ. ಒಂದು ರೊಟ್ಟಿ ತಿಂದಿಲ್ಲ ಕುಂತಿದ್ ನೋಡು. ರೀ ಅತ್ತಿಯಾರ, ಊಟ ಮಾಡ್ಬೇಕ್ರಿ ನೀವು, ಗುಳಿಗೆ ಅದಿರ್ತಾವು. ತಡ್ರಿ ಹಂಗಾರೆ ಏನಾರು ಬಿಸಿದು ಮಾಡ್ಕೊಂಡ್ ಬರ್ತೇನೆ. ಅವ ಏನ ಅನ್ನ ಆರಿದ್ದು ಉಂತೀರ, ಆರಾಮಿಲ್ಲ. ಬ್ಯಾ ಬಿಡ ಯವ್ವ, ಈಗ ಏಟ ಟೈಮ್ 4 ಗಂಟೆ ಆತು. ಈಗ ಬಸ್ಸು ಶರಣು ಬರ್ತಾರ, ಹೊಸ ಬಿಸಿ ಅವಲಕ್ಕಿ ಹಚ್ಚಿ ಬಿಡ್ರಿ ಅವ್ರಿಗೆ. ಅನ್ನ ಆಟ ಐತದ, ಏನೇನು ಅಂತಾರ ಅಣ್ಣನ ಉಳಿದ ರಾತ್ರಿ ಉಂತಾರ. ಒಂದಿಟ್ಟು ಬಿಸಿ ಅವಲಕ್ಕಿ ಹಚ್ಚಿ ಬಿಡ್ಬೇಕಿಲ್ಲ. ಅವಲಕ್ಕಿ ಮಾಡ್ಲಾ ರೀ ಅತ್ತಿಯಾರ? ಹ್ಞೂ ರೀ, ಆತಾಡ್ರಿ, ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ವೇದಾಂಬ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅತ್ತಿಗೆ ಪದ್ಮಾ ಅವ್ರದ್ದು ಹುಟ್ಟಿದ ಬೈತಿ ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಪದ್ಮಾ ಅವರೇ. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ಆ ಭಗವಂತನಂತೆ ಕೇಳ್ಕೊತೇನೆ ರೀ. ಇನ್ನು ಅವ್ರದ್ದು ಶರೀಫ್ ಅನ್ನೋರದ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಶರೀಫ್ ಅವರೇ. ನಿಮಗೂ ಆ ದೇವರ ಆರೋಗ್ಯ ಕೊಟ್ಟು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೆಯದಾಗಲಿ ಅಂತಂದು ಕೇಳ್ಕೊತೇನೆ ರೀ. ಬರ್ರಿ, ಕತೆ ನೋಡೋಣಂತ್ರಿ. ಕಮಲ ಈಗ ಬಂದೇರಿ, ಒಂದಿಟ ಕುಂದರ್ರಿ, ಕುಂತು ಸುಧಾರ್ಸ್ಕೊರಿ, ನೀರು ಗೀರು ಕುಡೀರಿ. ಹಿಂದಗಡೆ ಮಾಡೀರಿ ಅಂತ ನೀವು ಉಂಡ್ರಿ ಇಲ್ಲ ಹೊಲ್ದಾಗ? ಉಂಡಿವ್ರಿ ಅತ್ಯಾರ. ಇವ್ರು ಬಂದಿದ್ರಿ, ಮ್ಯಾಗಿನ ಮನಿ ಚಿಗವರ್ರಿ. ಯಾರ್ರಿ ಅವ್ರ ಹೆಸರು ನಂಗೆ ನೆನಪರಂಗಿಲ್ಲ ನೋಡು. ನಿಂಗವ್ ಚಿಗವರ್ ಹೊಲಕ್ಕೆ ಬಂದಿದ್ರಿ ಅವ್ರು ಇವತ್ತು. ನಮ್ಮನ್ನ ನೋಡಿ ಮತ್ತೆ ಹೊಲಕ್ಕೆ ಬಂತಾವ ಮಾತಾಡ್ಸಿದ್ರಿ ಅವ್ರು. ನಿಮ್ಮ ಅತ್ತೆ ಯಾಕೆ ಯವ್ವ ಹಾಯ್ವಾಕಿ ನಮ್ಮ ಮನೆ ಕಡೆ ಬಂದೇ ಇಲ್ಲ ಅಂತಂದ್ರೆ, ಹಿಂಗೆ ಕಣ್ಣು ಹೋಗಿ ತಂದಿದ್ದಕ್ಕೆ ಯವ್ವ ಯಾತ ಬಂದೇ ಇಲ್ಲ, ಅದಕ್ಕೆ ಬಂದಿಲ್ಲ ಬಿಡ ಅಕ್ಕ ಅಂತ ಹೇಳಿ ನಾನು ಬರ್ತೇನೆ ತಗೋ ಒಂದಿನ, ಈಗ ಹೊಲ ಸುಗ್ಗಿ ಅದ ನಡೆದಾವು, ಒಂದಿನ ಸಂಜೆ ಮಾಡಿ ಬಂದು ಬೆಟ್ಟಾಗಿ ಹೋಗಿನ ತಗೋ ಅಕ್ಕಗಂದ್ರಿ. <laughs> ಹೌದನೇ? ಹಾಂ, ನಾನು ಅಡ್ಡಾಡ್ಕೊಂತ ಹೋಗಿದ್ನಲ್ಲ, ಅದಕ್ಕೆ ಏನಾರು ಕೇಳಿದ್ದ. ಆರಾಮದ ಇಲ್ಲ ಆಕಿ? ರೀ ಆರಾಮದಾರ್ರಿ ಅವರು. ಅವ್ರ ಸೊಸಿದ ಕೇಳಿದ್ನೆ, ಏನೋ ಅವ್ರ ಮಗಂದು ಎಲ್ಲ ಕಂಪ್ನ್ಯಾಗ ಕೆಲಸ ಆತಂತ, ಅಲ್ಲೇ ಮನಿ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂದ್ರಂತ್ರಿ ಅವ್ರ ಮಗ ಏನ. ಅದಕ್ಕೆ ಕಳಿಸ್ಕೊಟ್ಟು ನೀವು ಅವ್ರ ಸಂಸಾರ ಅವ್ರ ಹಿಂದೆ ನಾವು ಎಷ್ಟು ತಿಂದಾರೆ ಮತ್ತು ಅವ್ರ ಹೊಟ್ಟೆ ಪಡ ಅವ್ರು ನೋಡ್ಕೊಳ್ಬಿಡ ಅಂತೇಳಿ ಹಿಂಗೆ ಅನ್ನಕತ್ತಾರ್ರಿ ಅವ್ರು. ಇರ್ಲಿ ಬಿಡ್ರಿ, ಚಲೋ ಆತಂತಂದು ಹಂಗೆ ಮಾತಾಡಿದ್ವಿ ನೋಡ್ರಿ ಹೊಲ್ದಾಗ. ಮ್ಯಾಲ್ ಕುಂದ್ರಬೇಕಿಲ್ರಿ ಅತ್ತಿಯಾರ, ತಂಪಿದ್ದು ಕಲ್ಲು. ಯವ್ವ ಕಾಟದ ಮ್ಯಾಗ ಕಾಲು ಎಳೆ ಬಿಟ್ಕೊಂಡು ಕುಂತ್ ಕುಂತು ಬಾವು ಬಂದಂಗ ಅಕ್ಕವ ಯವ್ವ, ಕಾಲು ಮರ್ಗಡ್ತಂಗ ಅಕ್ಕ. ನನಗಿದೆ ಆರಾಮ ಅನಿಸ್ತತಿ, ನೆಲ ಕುಂದಿರ್ತೀನಲ್ಲ. ಅಲ್ರಿ, ತಂಪಿದ್ವಲ್ಲ ರೀ ಕಲ್ಲು. ಯವ್ವ ನೀವು ಹೊಲಕ್ಕೆ ಹೋದ್ರಿ, ಒಬ್ಬೇಕೆ ಮನ್ಯಾಗ ಬ್ಯಾಸರ ಆಗ್ಬಿಟ್ಟಿತ್ತು ನೋಡ್ಕೊಂಬಲವ ನನಗೆ. ಯಾಕ್ರಿ ತಗ ವೆಂಕಟವ್ರು ಯಾರು ಹಾದಿಲ್ಲ ನಮ್ಮ ಮನೆ ಕಡೆ? ಯಾರು ಇಲ್ಲ ನೋಡಿ, ಯಾರು ಬಂದಿಲ್ಲ. ಏನು ಊರಿಗಿರಿಗೆ ಹೋಗ್ಯಾಳ, ಏನು ಮಾಡ್ಯಾಳ? ಇಲ್ಲ ಹೈವೇಕಿ ಇದ್ದಂಗಿಲ್ಲ, ಇರಾಕಿಲ್ಲ ಊರಾಗ. ಅಕ್ಕ ನೀರು ತಗೋ ಇಲ್ಲಿ ಕುಡಿಯಾಕ. ನಾನ ಬರ್ತಿದ್ನಲ್ಲ, ಮತ್ತೆ ತರಕ್ ಹೋಗಿದ್ದೀನಿಲ್ಲ. ಏ ಇಲ್ಲ ತೋಕ ಕುಡಿ. ಕುಡಿದೇನಿಲ್ಲ ನೀರು? ಅಕ್ಕ ನಾ ಕುಡದೆ ನಿನಗೆ ತೊಂಬಂದೆ ಅಕ್ಕ.
ಊಟ ಅದು ಮಾಡಿರಿಲ್ಲ ಅತ್ತಿಯಾರ? ಇಲ್ಲ, ಒಂದ ರೊಟ್ಟಿ ತಿಂದಾರ ಅಂತ ನೋಡಿ. ಅನ್ನ ಸಾರು ಅದು ಮಾಡಿಟ್ಟು ಹೋಗಿವಿ, ಉಂಡೆ ಇಲ್ಲ ನೋಡು. ಒಬ್ರಾಗಿ ಊಟನ ಹೋಲಿಲ್ಲ ಅನ್ನತ್ತಾರವ ಅವ್ರು. ಅದಕ್ಕೆ ಈಗ ಗಂಡ್ಮಕ್ಳು ಬಂದ್ಮ್ಯಾಗ ಹೊಸ ಬಿಸಿ ಅವಲಕ್ಕಿ ಹಚ್ಬಿಡ್ರಿ ಅವರು, ಮತ್ತೆ ಮುಂಜಾನೆ ಕಟ್ಕೊಂಡು ಹೋಗಿದ್ದಲ್ಲ ಹೊಲಕ್ಕೆ, ಏಟ್ ತಿಂದಿರ್ತಾರೆ ಏನ, ಅವ್ರು ಬರೋ ಟೈಮಿಗೆ ಹಚ್ಚ್ರಿ ಅನ್ನತ್ತಾರ ಅವಲಕ್ಕಿನ. ಹೌದನಕ್ಕ, ಮಾಡೋನ್ ತೋಕ. ಅವ್ರು ಎಷ್ಟೊತ್ತು ಬರ್ತಾರ ನೋಡೋನ್ ತಡಿ ಅಕ್ಕ. ಈಗ ಬರೋ ಟೈಮ್ ಆಗೈತಕ್ಕ. ಅವ್ರು 4, 4:30 5ಕ್ಕೆ ಬರ್ತೇವಿ ಅಂದಿದ್ರಕ್ಕ ಇವ್ರು. ಬಂದ್ರಂದ್ರ ನಾ ಮಾಡ್ತೀನಿ ತೋಕ ಅವಲಕ್ಕಿನ. ಇದ್ರೆ ಅಷ್ಟು ಕುಡುಂತಿದ್ವೆ ನಾನು ಒಬ್ಬಾಕಿ ಒಳಗೆ ಹೊರಗೆ ಒಟ್ಟಾಡ್ಯಾಡಿದ್ನೆ, ಬ್ಯಾಸರದಂಗತ ಒಂದು ರೊಟ್ಟಿ ತಿಂದು ಸುಮ್ಮನೆ ಕುಂತ ನೋಡುವ. ಹಂಗ ಮಾಡ್ಬಾರ್ದ್ರಿ ಅತ್ತಿಯಾರ. ನೀವು ಒಬ್ರ ಆದ್ರೆ ಯಾರ ಎಂಕ ಚಿಗವನ್ನರ ಅಲ್ಲಿ, ಮುದ್ಕ ಚಿಗವನ್ನರ ಅಲ್ಲಿ, ಮ್ಯಾಗಿನ ಓಣ್ಯಾಕೆ ಅಮ್ಮದ ಅಲ್ಲ, ಅವ್ರನ್ನಾರ ಕರೆದ್ರ ಬಂದು ಕುಂದಿರ್ತಾರ. ಅವ್ರಿಗೊಂದಿಟ್ಟು ಊಟಕ್ಕೆ ಹಚ್ಕೊಟ್ರ ಕುಂತ ಹೋಕಾರ್ರಿ ಅವರು. ಇವ ನನಗೆ ಆರಾಮಿದ್ದಿದ್ದಿಲ್ಲಲ್ಲ, ಗಾಳ್ಯಾಗೆಲ್ಲ ಅಡ್ಡಾಡ್ಬೇಡ ಅಂತಿದ್ರಲ್ಲ ಡಾಕ್ಟ್ರ್, ಹಂಗಾಗಿ ಎಲ್ಲಿ ಹೊರಗೆ ಹೋಗ್ಲಿಲ್ವ ನಾನು ಗಾಳಿಗೆ. ಹೌದ್ರಿ ಅತ್ತಿಯಾರ, ನಿಮ್ಮ ಗಾಳಿಗೆ ಹೋಗ್ಬೇಡ ಅಂದಾರ. ನೋಡೋಣ ತಡ್ರಿ ಅತ್ತಿಯಾರ, ಮತ್ತೆ ಇನ್ನೊಂದು 1.5 ತಿಂಗಳದ ಗುಳಿಗೆ ಕೊಟ್ಟಾರ, ಆರಾಮ ಅನಿಸ್ತು ಚಲೋ ಆತಾರ, ಇಲ್ಲ ಮತ್ತೆ ಇನ್ನೊಮ್ಮೆ ಹೋಗಿ ತೋರ್ಸ್ಕೊಂಬರ್ರಿ ಅಂತ. ಎಂತ ಆರಾಮಿದ್ನಿ ಬಿಡ. ಇದೊಳೆ ನನ್ನ ಕಣ್ಣು ಬಂದು ಗುಳಿಗೆ ಅಂದು ನುಂಗ್ರಕಲ್ಲ ಹೆಣ್ಮಗಳು, ಕಣ್ಣಿನ ಸಂಬಂಧ ಗುಳಿಗೆ ನುಂಗ್ ನುಂಗೆ ಬ್ಯಾಸರ ಆಗೈತೆ ನೋಡ್ಕೊಂಬ್ಲವ ನನಗೆ. ಹಂಗ ಆಕತ್ರಿ ಅತ್ತಿಯಾರ, ಅದು ಯಾವಾಗ ಗುಳಿಗೆ ತಗೊಳ್ಳಾರ್ದಾರಿಗೆ ಬ್ಯಾಸರದಂಗ ಆಗ್ಬಿಡ್ತದ. ತಗೋರಿ ಅತ್ತಿಯಾರ, ನೋಡೋಣಂತ್ರಿ, ಕಣ್ಣು ಆರಾಮ ಆಕತ್ತಾರಿ ಅತ್ತಿಯಾರ. ಅದು ದೊಡ್ಡ ಡಾಕ್ಟರ್ ಕಡೆ ತೋರ್ಸೈತಲ್ಲ, ನೋಡೋಣ ತಡ್ರಿ ಅತ್ತಿಯಾರ, ಏನಂತ ಹೇಳ್ತಾರ. ಮತ್ತೆ ಇನ್ನೊಂದು 1.5 ತಿಂಗಳು ಬಿಟ್ಟು ಹೋಗಿ ಚೆಕ್ ಮಾಡ್ಕೊಂಡ್ ಬರ್ರಿರಂತ್ರಿ ಅತ್ತಿಯಾರ. ನೀಲಾ, ಓ ಅಕ್ಕ, ಹುಳಿ ಮಾಡತ್ತಿದ್ದೆ ಅವಲಕ್ಕಿಗೆ. ಅಯ್ಯಯ್ಯ ನೀಲ, ಅವಲಕ್ಕಿ ಹುಳಿ ಮಾಡಿದ್ದೇನವ, ನಾ ಮಾಡ್ತಿದ್ನಲ್ಲ. ಇಲ್ಲ ಅಕ್ಕ, ನೀನು ಅತ್ತಿಯಾರ ಕುಂತಿದ್ರಲ್ಲ ಅಕ್ಕ, ಅದಕ್ಕೆ ಮತ್ತೇನು ಕುಂತಾರ ಬಿಡಯ್ಯ, ಮತ್ತು ದಿನ ನೀನ ಮಾಡ್ತೀಯ, ಅದಕ್ಕೆ ನಾನು ಬಂದೆ ಮಾಡಕಂತ ಹೇಳಿ. ಅಯ್ಯ ಅದಕ್ಕೇನಾಕಿತ್ತವ ಅಕ್ಕ? ಒಂದಿಟ್ಟು ಉಪ್ಪು ಹುಳಿ ಖಾರ ನೋಡಕ್ಕ. ಅಯ್ಯ ಚಲೋ ಮಾಡಿರ್ತಿ ತೋರವ. ಹ್ಞೂ ಚಲೋ ಆಗೈತೆ, ಉಪ್ಪು ಹುಳಿ ಖಾರ ಎಲ್ಲ ಚಲೋ ಆಗೈತಿ. ಕೈಕಾಲು ಮರಿ ತಕೊಂಬಂದ್ರನಕ್ಕ ಇವ್ರು ಮಾಮಾರಕ್ಕ? ಇತ್ಲಕ್ಕೆ ಹೋಗ್ಯಾರ ತಡಿವ, ಕೈಕಾಲು ಮರಿ ತಕೊಂಬರಕ. ಏನೋ ಫೋನ್ ಬಂತಂತ ಮಾತಾಡ್ಕೊಂತ ನಿಂತ್ರ ಅವರಲ್ಲೇ. ಬರ್ತಾರ ತಗೋ, ಅವಲಕ್ಕಿ ತೋರ್ಸ್ಕೊಂಬರ್ಲೆ ನಾನು? ಇಲ್ಲಕ್ಕ, ತೋರ್ಸಿಟ್ಟೆ ಅಂತ ತಡಿ ಅಕ್ಕ, ಇಲ್ಲಿ ಹಂಡ್ರೆಡ್ ಟಕ್ಕಿ ಮ್ಯಾಗ ಇಟ್ಟೇನಕ್ಕ, ತೊಂಬರ್ತೇನೆ ತಡಿ. ಹೌದನಮ್ಮ? ಹ್ಞೂ ಆಯ್ತು ಅಕ್ಕ. ಇಷ್ಟು ತೋರ್ಸೆ ನೋಡಕ್ಕ, ಎಲ್ಲಾರ್ಗ ಹಾಕವ ಅಕ್ಕ ಇಷ್ಟು ಅವಲಕ್ಕಿ. ಯವ್ವ ಅರಗಡಕ್ಕ ಒಳ ಅವಲಕ್ಕಿ ಅವು ಸಾಕ್ನಿಲ್ಲ, ಹಸುವಿನ ಪೂರ್ತಿ ಕಷ್ಟ ತಿನ್ವಲ್ರಕ್ಕ, ಮತ್ತೆ ರಾತ್ರಿ ಊಟ ಮಾಡ್ತಾರ, ಸಾಕಾಳ ಎಲ್ಲಾರ್ಗ ಹಾಕೋ ತಗೋ. ಕಲಸ್ಲೇನಕ್ಕ? ಬ್ಯಾಡ ತಡಿ ನೀಲ, ಕೈಕಾಲು ಮರಿ ತಗೊಂಬರಕ್ ಹೋಗ್ಯಾರ ಅವ್ರು, ಆರ್ತ ತಡಿ ಬ್ಯಾಡ. ಇನ್ನೊಟ್ಟು ಬಿಸಿ ಅಲ್ ತಡಿ, ಇದು ಹುಳಿ ಬರಬರಿ ಆಗೈತೆ ಅಕ್ಕ, ಹುಳಿ ಉಪ್ಪು ಖಾರ. ಅಯ್ಯ ಚಲೋ ಆಗೈತೆ, ಹುಳಿ ಉಪ್ಪು ಖಾರ ಎಲ್ಲ ಬರಬರಿ ಆಗೈತೆ.
ಇಲ್ಲ.
ಹೋರಿ.
ಅವಲಕ್ಕಿ ಮಾಡತ್ತೀರೇನ?
ಹ್ಞೂ ರೀ, ಮತ್ತು ಮಧ್ಯಾಹ್ನ ನಾವು ಅಲ್ಲಿ ಹೊಲಕ್ಕೆ ಹೋಗಿದ್ವಿ, ಮೆಣಸಿನ್ಕಾಯಿ ಹರ್ಕೊಂಬರಕ್ಕೆ ಅಂತ ಹೇಳಿ ಎರಡು ರೊಟ್ಟಿ ತಿಂದು ಬಂದಿದ್ವಿ. ಅತ್ತಿಯಾರು ಈಗ ಗಂಡ್ಮಕ್ಳು ಬರೋ ಟೈಮಿಗೆ ಸ್ವಲ್ಪ ಅವಲಕ್ಕಿ ಬಿಸಿ ಹಚ್ಚಿಬಿಡ್ರಿವ, ಏನು ಬಂದು ಅನ್ನ ಅದು ಅಂತಾರ ಅಂತಂದ್ರೆ, ಹಂಗಾಗಿ ಬಿಸಿ ಅವಲಕ್ಕಿ ಹಚ್ಚಿದ್ರ ಅಂತ ಮಾಡಾತಿದ್ಲು ನೀಲ.
ಆಚೆ ಕಡೆ ಮ್ಯಾಗ್ನಾರ ಹೊಲ್ದಾಗ ಆಳುಗಳು ಬಂದಿದ್ರು, ಅದಕ್ಕೆ ಈ ಕಡೆ ಬಂದ್ರು ಅವ್ರು. ಹಂಗ ಅವ್ರಿಗೆ ಮತ್ತೆ ರೊಟ್ಟಿ ಕಟ್ಟಿದ್ರಲ್ಲ, ಅವ್ರಿಗೆ ಒಂದು ಐದಾರು ರೊಟ್ಟಿ ಕೊಟ್ವಿ. ನಮ್ಗೆ ಕಮ್ಮ ಬಿದ್ವು ಅವು. ಮನೆಗೆ ಹೋಗಿ ಉಂಡ್ರತ್ ಬಿಡ ಅಂತ ಹೇಳಿ ಬಂದ್ವಿ. ಹಾಕಿ ಕೊಡು ಶರಣುಗ ನನಗೆ ಅವಲಕ್ಕಿನ.
ರೀ ಆತಾರಿ, ಕುಂದ್ರಿ ನೀವಲ್ಲೇ. ಅತ್ತಿಯಾರು ಇಲ್ಲಿ ಜಳ ಕುಂದ್ರು ಹಂಗಿಲ್ಲ, ಅವ್ರ ಕಣ್ಣು ನೋವಾಗ್ಯಾವ, ಅವ್ರಿಗೆಲ್ಲ ಹಾಕಿ ಕೊಡ್ತೇನಿ. ನೀವೆಲ್ಲ ಕುಂದಿರ್ತೀರ, ಇಲ್ಲ ಕುಂದಿರ್ತೀರ ನಾಷ್ಟ ಮಾಡಕ್ಕೆ?
ಅಲ್ಲೇ ಅವನತ್ತ ಕುಂದ್ರ ತಿಂತು ಹಾಕೊಂಬಂದ್ಬಿಡ್ರಿ.
ರೀ ಆತೋರಿ. ನೀಲ ಕಲಿಸ್ಬಿಡುವ ಅವಲಕ್ಕಿನ. ಅಕ್ಕ ಹೊಟ್ಟೆ ಹಸ್ತಂಗ ಕಾಂತತ ಅವ್ರಿಗೆ. ಮತ್ತು ಅವ್ರಿಗೆ ಕೇಳ್ಕೊಂತ ಬಂದಿರ್ಬೇಕು, ಅಲ್ಲಿ ದುಡ್ಯಾಕ ಬಂದಾರ, ಹೊಲಕ್ಕೆ ಬಂದಿರ್ತಾರಲ್ಲ ದುಡ್ಯಾಕ ನೀಲ, ಅವ್ರಿಗೆ ಕೇಳ್ತಾರ ಹಂಗೇನಾರ ರೊಟ್ಟಿ ಪಟ್ಟಿ ಕಟ್ಕೊಂಡ್ ಬಂದಿರ್ತಾರ ಅಂತ ಹೇಳಿ ಕೊಟ್ಟಿದ್ದಾರ, ಅವಲಕ್ಕಿ ತಿಂತಾರ ತೋ ಹಂಗಾರ. ಹೌದನಕ್, ನಾವೇನು ಹೋದಾಗ ಹಂಗೆ ಬಂದಿಲ್ಲ ನೋಡಕ ಯಾರು? ಇಲ್ಲವ್ವ, ನಾ ಹೋದಾಗ ಬಂದಿದ್ರು, ಒಂದು ನಾಲ್ಕೈದು ಸತಿ ಬಂದಿದ್ರು ನೋಡ್ನಿಲ್ಲ. ಹೌದನಕ್ಕ, ಕಲ್ಸನ್ ತಡಿಯಕ ಹಂಗಾರ, ಅವಲಕ್ಕಿ ತಿಂದ ಬಿಡ್ತಾರೆ ಬಿಸಿವು. ನಾ ತಾಡ್ಕೊಂಬರ್ತೇನಕ್ಕ, ಇವ್ನ ಅವಲಕ್ಕಿ ಕಲಸಕ್ಕ ಹಂಗಾರ ನೀನು.
ಹ್ಞೂ ನೋಡೋನಿಲ್ಲ, ಕಂಡಪಟ್ಟೆ ಅದವಿಲ್ಲ ಅವಲಕ್ಕಿ. ಹ್ಞೂ ಅಕ್ಕ, ತೋರ್ಸೋ ಮುಂದೆ ಈಸ ಅನ್ನಿಸ್ತಾವ ಅವಲಕ್ಕಿ ಅಕ್ಕ. ಏ ಇಲ್ಲ, ನೆನದ ಮ್ಯಾಗ ಈಡಕ ಅವಲಕ್ಕಿ ಹಾಕಿ ಕೊಡ್ತೇನವಾ, ಕೊಟ್ಟು ಬಂದ್ಬಿಡು ನೀ ಅಲ್ಲೇ ಅತ್ತಿಯರಿಗೆ ಅನ್ನಾರಿಗೆ ಇವ್ರಿಗೆ ಕೊಟ್ಟು ಬಾ, ನಾವು ಅಲ್ಲೇ ಹಾಕೊಂಡು ಹೋಗೋಣ ಹೊರಗೆ. ಹ್ಞೂ ಅಕ್ಕ. ನೀಲ ಇವ್ನು ತಗೋವಾ, ಕೊಟ್ಟು ಬರ್ಬಾ, ಮತ್ತೆ ಬೇಕಂದ್ರೆ ಇನ್ನೂ ಸಾಮೇಲೆ ಕೇಳಿ ಹಾಕೋಣಂತ. ಹ್ಞೂ ಅಕ್ಕ. ಅತ್ತಿಯರಿಗೆ ಹಾಕಿಡ್ತೇನೆ, ನೀಲ ಅವ್ನು ಕೊಟ್ಟು ಬಾ ಕೊಡಿ ಅಂತ. ಅಕ್ಕ ಅಕ್ಕ ಅತ್ತಿಯರು ಇಲ್ಲೇ ಬರ್ತಾರಂತಕ್ಕ, ಅಲ್ಲೇ ನಿಮ್ಮ ಅಂತೆಕ ಬರ್ತಾನೆ ನಡಿವಾ, ಏನು ಒಲಿ ಜಳ ಅನ್ನಕ್ಕೆ ನಾನು ಮುಂದ್ಕೊಂಡು ಅಡುಗೆ ಮಾಡೋದು ಕಟ್ಟತಿ, ಈಚೆ ಕಡೆ ಕುಂಡಿರ್ತೀನಿ ತೋ ಹಾಕಿ ಕೊಡು ಅಲ್ವಲ್ಲ ನಾ ತರಕ. ಹೌದನಾ? ಆಯ್ತು ಬಾ ಬಾ ನಂಗಾರ ಇಲ್ಲೇ ಹಾಕೊಡೋಣಂತ. ಅತ್ತಿಯವ್ರ ಬರ್ರಿ.
ಕಮಲ, ಇನ್ನೊಂದು ದಿವಸ ಹಾಕ್ಬಿಡು ನನಗೆ. ಹೊಳ ಮಳ ಮತ್ತೆ ಅಡ್ಡಾಡ್ತೀರಿ ನೀವು, ನಾಷ್ಟ ಮಾಡ್ರಿ. ಅವಲಕ್ಕಿ ಯಾರು ತಗೋ, ಒಂದು ಸ್ವಲ್ಪ ಹಾಕ್ಬಿಡು ನಂಗೆ, ಇನ್ನೊಂದು ಕುಂದಿರ್ತೇನೆ ಅಲ್ಲೇ ಹೊರಗೆ.
ಏ ಅಲ್ಲೇ ಬರ್ತಿದ್ದಲ್ರಿ, ತೊಂಬರ್ತಿದ್ವಿ. ಹ್ಞೂ ತಡ್ರಿ, ಹಂಗಾರ ಹಾಕ್ತೇನೆ ನೋಡ್ರಿ, ಹಾಕ್ತೇನೆ.
ಹಾಂ, ಬಿಡು ಬಿಡು, ಸಾಕು ಸಾಕು.
ಇನ್ನೊಂದೆರಡು ಹಾಕೋರಿ.
ಏ, ಬೇಡ ಮಾರೇ, ಹೊಟ್ಟೆ ಉಬ್ದಂಗೆ ಆಗ್ತದ, ರಾತ್ರಿ ಮತ್ತೆ ಊಟ ಮಾಡ್ತೀವಿ ತೋ. ಶರಣಗೊಂದು ದಿವಸ ಕೇಳ್ಬೇಕಿಲ್ಲ?
ರೀ ಮಾಮಾರ್ ಕೇಳ ಬರ್ತೇನೆ ರೀ. ನೀಲ ಕೇಳ ಬರ್ಬಾರೆ, ಅನ್ನಾರ ಒಂದೆರಡು ಕಾಳು ಹಾಕೋತಾರನ. ರೀ ನಿಮ್ಗೆ ಇನ್ನೊಂದು ಎರಡು ಕಾಳು ಹಾಕ್ಲೇನ್ರಿ ಅವಲಕ್ಕಿನ?
ಏ ಬೇಡ ಬೇಡ, ನೀಲ ಸಾಕು ನಂಗೆ. ಅನ್ನ ಕೇಳ್ಬೇಕಿಲ್ಲ?
ಈಗ ಹಾಕಿಸ್ಕೊಂಡು ಬಂದ್ರಿ, ಒಳ ಬಂದಿದ್ರು ಮಾವಾರ. ಅಕ್ಕ ಇವ್ರಿಗೆ ಹಾಕಿ ಬಂದಕ್ಕ, ನಾವು ಹಾಕೊಳ್ಳೋಣ ಅವಲಕ್ಕಿನ? ಹ್ಞೂ ಹಾಕೊಳ್ಳಂತ ನೀಲ ಹಾಕೋರೇವ ನೀಲ. ನೀಲ ಕಮಲವ ನನಗೂ ಹಾಕೊಡ್ರಿ ಇಲ್ಲಿ. ರೀ ಅತ್ತಿಯಾರ. ನೀಲ ತಗೋ ಅತ್ತಿಯಾರ ತೋರಿ. ಏ ಚಲೋ ಆಗ್ಯಾವ ಅವಲಕ್ಕಿ. ಹ್ಞೂ ರೀ ಅತ್ತಿಯಾರ, ನೀಲ ಮಾಡ ಅವ್ರಿ, ಚಲೋ ಆಗ್ಯಾವ್ರಿ. ಇನ್ನೊಂದೆರಡು ಕಾಳು ಹಾಕ್ಲನ್ರಿ ಅತ್ತಿಯಾರ? ಏ ಬೇಡವಾ ಇವ ಸಾಕು. ಇಲ್ಲ ಹಾಕೋವ ನೀನು, ಅವ್ನು ತಿಂದು ಇನ್ನೊಸ್ ಬೇಕಂದ್ರೆ ಅದಾವ ನೋಡು ಅವಲಕ್ಕಿ ಹಾಕೋ. ಎಷ್ಟು ಮಾಡಿರಲ್ಲ ಅವಲಕ್ಕಿನ? ನಿಂಗಪ್ಪಜ್ಜ ಕರೆಪಜ್ಜ ಬರ್ತಾರಂತ್ರಿ, ಹೊಲ್ದಾಗ ಕೆಲ್ಸಕ್ಕೆ ಬಂದಿದ್ರಂತವ್ರು, ಮನೆಗೆ ಬರ್ತಾರ, ಅವ್ರಿಗೂ ಅವಲಕ್ಕಿ ಹಚ್ರಿ ಅಂತಂದ್ರಿ ಇವ್ರು. ಅದಕ್ಕೆ ನೀಲ ಜಾಸ್ತಿನ ಮಾಡ್ಯಾಳ್ರಿ. ಹೌದನವ? ಬಂದ್ರೆ ತಿಂದ್ರೆ ಅಡ್ಡಿ ಇಲ್ಲ ಹಂಗಾರೆ. ಹಂಗಂದ್ರೆ ಅಡ್ಡಿ ಇಲ್ಲ, ಮತ್ತೆ ಹೊಲ್ದಾಗಿನವ್ರು ಬಂದ್ರೆ ತಿನ್ನೋಲ್ ತಿಂತಾರ್ತವ್ರು. ನಿಮ್ಗೆ ಇನ್ನೊಸ್ ಬೇಕಂದ್ರೆ ಹಾಕೊಂಡ್ ತಿನ್ರಿ, ಚಂದಂಗೆ ಬಾಯಿ ಮುಚ್ಚಿಡ್ರಿ. ಅವ್ರು ಬಂದ್ಮ್ಯಾಗ ಇನ್ನೊಂದ್ ಸ್ವಲ್ಪ ಬಿಸಿ ಮಾಡಿ ಹಾಕೊಡ್ರಿ ಅವ್ರಿಗೆ. ಹ್ಞೂ ರೀ ಅತ್ತಿಯಾರ. ಇವತ್ತಿನ ಕತೆ ಹೆಂಗೆ ಅನಿಸ್ತ್ರಿ ಎಲ್ಲರಿಗೂ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ, ಬದುಕಿನ ಬಂಡಿಗೂ ಅದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಬರ್ತಡೇ ವಿಶ್ ಕೇಳಿದ್ರಿ, ನಾನು ಕತಿ ನಡುವ ವಿಶ್ ಮಾಡೇನ್ರಿ. ಪೂರ್ತಿ ವಿಡಿಯೋನ ದಯವಿಟ್ಟು ನೋಡ್ರಿ. ಆಮೇಲೆ ಮತ್ತು ಕಮಲಕ್ಕ ನೀನು ವಿಶ್ ಮಾಡಲೇ ಇಲ್ಲ ಅಂತಂದು ದಯಮಾಡಿ ಕಮೆಂಟ್ನಾಗ ಮತ್ತು ನೀವು ಬೇಜಾರು ಮಾಡ್ಕೋತೀರಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡ್ರಿ, ಅಂದರೆ ನಾವು ವಿಶ್ ಮಾಡಿದ್ದು ನಿಮಗೆ ತಿಳಿತೈತ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.